ಹಂಗಿಲ್ಲ ರೀ, ಹಾಸ್ಪಿಟ್ಲ್ ಅವ್ರಿಗೆ ಹೆಂಗ್ ಕರ್ಕೊಂಡ್ ಹೋಗ್ತೀರಾ?
ಯಾರು ಸರ್ ಹೇಳಿ ತಗೊಂಡೋಗಿಲ್ಲ ಅಂದ್ರೆ ಜೀಪಲ್ಲಿ ಮಾತಾಡಿ.
ಹೆಂಗ್ ತಗೊಂಡ್ ಹೋಗ್ತಾರೆ? ಹೊಯ್ಸಳದಾಗ ಕರ್ಕೊಂಡು ಕರ್ಸ್ತೀವಿ, ಆಂಬುಲೆನ್ಸ್ ಕರ್ಸ್ತೀವಿ, ಆಂಬುಲೆನ್ಸ್ ಕರೆಸ್ತೀವಿ.
ಏನು ವಯಸ್ಸಲ್ಲಿ ಬರೀ ಕಳ್ಳರು ಮಾತ್ರ ತಗೊಂಡು ಹೋದಾ ಸರ್? ಇಲ್ಲಿ ಕಿವಿಲ್ ಪ್ರಾಣ ಹೋಯ್ತೈತೆ. ನೀವು ನೀವು ನನ್ ರೆಸ್ಪಾನ್ಸಿಬಲ್, ನಿನ್ ರೆಸ್ಪಾನ್ಸಿಬಲ್ ಇಬ್ರು ಮಾತಾಡ್ಕೊಂಡಿದ್ದೀರಾ.
ಯಾರು ಗಾಡಿ ತಗೊಳಕ್ ರೆಡಿ ಇಲ್ಲ ಅಂದ್ರೆ ನಾವೇನ್ ಮಾಡಕ್?
ಏ ಬರೀ ರೆಸ್ಪಾನ್ಸಿಬಲ್ ಅಲ್ಲ, ಆಟೋ ಬರ್ತಿಲ್ಲ, ಇರೋ ಒಂದ್ ನಿಮಿಷ.
ಮಾತಾಡಿ ಮಾತಾಡಿ ಮಾತಾಡಿ, ನ್ಯೂಸ್ ಕೊಡ್ತೀನಿ, ಮಾತಾಡಿ.
ಸರ್, ಇಷ್ಟೊತ್ತಲ್ಲಿ ಯಾವ್ದು ಬರಲ್ಲ ಸರ್.
ಇದು
ಸರ್ ಈಗ ಬರುತ್ತೆ ಟೈಮ್ ಆಯ್ತು ಸರ್, ಎಲ್ಲಿ ಬರುತ್ತೆ
ಆಂಬುಲೆನ್ಸ್
ಮಾತಾಡಿ ಸರ್.
ಈಗ?
ಆಂಬುಲೆನ್ಸ್ ಕರ್ಸ್ತಾ ಇದೀವಿ ರೀ.
ಆಂಬ್ಯುಲೆನ್ಸ್ ಪ್ರಾಣ ಹೋದ್ರೆ ಯಾರು ಸರ್ ಮಾಡ್ತಾರೆ?
ಪ್ರಾಣ ಪಾಪ ಕಡಿಸ ಫಸ್ಟ್ ಆಸ್ಪತ್ರೆ ಸೇರಿಸ ಫಸ್ಟ್ ಪ್ರಾಣ ಹೋಗ್ತದೆ ಪಾಪ.
ಇಲ್ಲ, ಪ್ರಾಣ ಹೋದ್ರೆ ನೀವು ನೋಡ್ತೀರಾ ಬಂದು ಅವ್ರ ಮನೇನ?
ಮತ್ತೆ ಒಂದು ಗಾಡಿ ಬಂದ್ರೆ ಈಗಲೇ ಹಾಕಂತ ಯಾವ್ದು ಬರುತ್ತೆ?
ಆಂಬ್ಯುಲೆನ್ಸ್ ಹಾಕೊಳ್ಳಿ ಸರ್, ಕಾರಲ್ಲಿ ಜೀಪ್ ಇಲ್ಲೇ ಇಲ್ಲ ಸರ್, ಹಾಕೊಳ್ಳಿ ಸರ್.
ಗಾಡಿ ಬರುತ್ತೆ ಸರ್, ಗಾಡಿ ಎಲ್ಲಿ ಬರುತ್ತೆ ಸರ್ ಇವಾಗ ಗಾಡಿ?
ಸುಮ್ನೆ ನಿಂತಿದ್ರಲ್ಲ ನಾಲ್ಕು ಜನ, ಹಾಕೊಳ್ರಿ.
ನೀವು ನಿಂತ್ಕೊಂಡು ತಗೊಳ್ಳಿ, ಗಾಡಿ ತಗೊಳ್ಳಿ ನಿಮ್ದು.
ರೇ ಪಬ್ಲಿಕ್ ಗಾಡಿ ಅಲ್ಲ ಅದು, ಪರ್ಸನಲ್ ಗಾಡಿ ಇದು, ಪಬ್ಲಿಕ್ಗೋಸ್ಕರ ನಿಮ್ಗೆ ಕೊಟ್ಟಿರೋದು.
ಪರ್ಸನಲ್ ಹಾಕ್ಬಾರ್ದು ಅಂತ ಏನಿಲ್ವಲ್ಲಪ್ಪ, ನೀನ್ ಹೆಲ್ಪ್ ಮಾಡಕ್
ಆ ಯಾರು ಹೇಳಿದ್ದು?
ನೀನ್ ಹೆಲ್ಪ್ ಮಾಡ, ನೀವು
ನೀನು ನೀನ್ ಆಕ್ಚುಲಿ
ಮತ್ ನೀವ್ ಹಾಕಂಗಿಲ್ಲ, ನೀವ್ ಹಾಕಲ್ವಾ?
ಮಾಡ್ಬೋದಲ್ಲ.
ನೀನ್ ನಾನು ನಂದೇನ್ ಗಾಡಿ ಇದೆಯಾ? ಸುಮ್ಮನೆ ಇದು ನಂದೇ ಇಲ್ಲ, ನಂದು ಕಾರ್
ಯಾರ್ದದು? ಇದು Police ಗಾಡಿ ಯಾರ್ದಿದ್ದು? ನೀವು ಇದಕ್ಕೆ ಯಾಕೆ ಹಾಕಲ್ಲ ಅಂತ ಇದ್ದೀರಾ ಹೇಳಿ? ಬನ್ನಿ ಬನ್ನಿ. ಯಾವ ಆಂಬ್ಯುಲೆನ್ಸ್ ಪ್ರಾಣ ಹೋದ್ಮೇಲೆ ಕರ್ಕೊಯ್ತೀರಾ? ಆರಾಮಾಗಿ ನಿಂತಿದ್ರಲ್ಲ ನೀವು,
ಇಲ್ಲ, ಮರ ಒಂದು ಆಟೋ ಇದ್ರೆ ತಗೊಂಬರ ಮರಿ, ನಾನೇ ಕೊಡ್ತೀನಿ ಅಂತ ಹೇಳಿದ ಅವನೇನೆ. ಒಂದು ಆಟೋ ಸಿಗ್ತಾ ಇಲ್ಲ.
ಆರಾಮಾಗಿ ನಿಂತಿದ್ದೀರಾ, ಆರಾಮಾಗಿ ನಿಂತಿದ್ದೀರಾ ನೋಡ್ಕೊಂಡು ಫ್ರೀ ಫಿಲಮ್ ನೋಡ್ತಾ ಇದೀರಾ ನೀವು ಪೊಲೀಸವ್ರು ಬಂದು.
ಕರ್ಕೊಂಡು ಹೋಗ್ತೀವಿ, ಕರ್ಕೊಂಡು ಹೋಗೋದಲ್ಲ.
ಅವಾಗಿಂದ ಪ್ರಾಣ ಹೋದ್ರೆ ಯಾರು ನೋಡ್ತೀರಾ ಇಲ್ಲಿ? ಆಂಬ್ಯುಲೆನ್ಸ್ ಆಂಬ್ಯುಲೆನ್ಸ್ ಅಂತ ಇದ್ದೀರಲ್ಲ
ಆಟೋ ಬಂದ್ರೆ ಹಾಕೋಣ, ಇರಪ್ಪ ಒಂದ್ ನಿಮಿಷ. ಆಟೋ ಬರುತ್ತೆ ಇಷ್ಟೊತ್ತಲ್ಲಿ ಆಟೋ ಬರುತ್ತೆ, ನಾನು ಎಲ್ಲಿ ಹೋಗ್ಲಿ ನೀನು ಹೇಳು.
ಸರ್. ಆಟ ಅಲ್ಲ ಸರ್, ಏನಕ್ಕೆ ಸರ್ ಇರೋದು ಅದು? ಕಳ್ಳರನ್ ಮಾತ್ರ ಕುಣ್ಸ್ಕೊಂಡು ಹೋಗಕ ಸರ್ ಅದು? ಸಿಗರೇಟ್ ಸೇದವ್ರನ್ನ ಕುಣ್ಸ್ಕೊಂಡು ಐತ್ರ ಅಲ್ಲೋ ಕಾಸು ಇಸ್ಕೊಂತೀರಾ? ಹಾ, ಏ ಹಾಕೋ ಗಾಡಿಗೆ, ನನ್ನ ಕಾರ್ಗೆ ಹಾಕ್ರಿ ಇವತ್ತು. ಆಯ್ ಎತ್ತೋ ಎತ್ರಿ. ಈಗ ಬರ್ತೀರಾ ಇಲ್ವಾ? ಇದಕ್ಕಾದ್ರೆ ಎತ್ತಕ್ಕೆ ಬಾಡಿ ಎತ್ತಾಗ ಇದು ಎತ್ತಾಕ್ ಬರ್ತೀರಾ ಇಲ್ವಾ?
ನಾನು ರೆಡಿ ಇದ್ದೀನಪ್ಪ, ನಾನು ರೆಡಿ ಇದ್ದೀನಿ, ನಾನು ಬರ್ತೀನ ಬರ್ಬೋದಲ್ಲ.
ಹಾ ಎತ್ರಿ ಆಯ್ತು, ಕಾರ್ಗೆ ಹಾಕ್ರಿ, ನನ್ನ ಕಾರ್ಗೆ ಹಾಕ್ರಿ.
ನರಪ್ಪ ಬಾಪ
ನಿಮ್ಗೆ ಐತೆ ನೋಡ್ರಿ, ಹೋಯ್ತೀನಿ ನೋಡಿ, ಕಮಿಷನರ್ವರ್ಗೂ ಹೋಯ್ತು ಇವತ್ತು ನೋಡ್ರಿ.
ಬರೋನೆ
ಇವತ್ತು ಇದು ವಿಡಿಯೋ. ಹಾ, ಕಮಿಷನರ್ವರ್ಗೂ ಹೋಗುತ್ತೆ ನೋಡ್ರಿ ವಿಡಿಯೋ. ತೆಗಿಯೋ ಗಾಡಿ ನಿಮ್ದು. Police ಗಾಡಿ ಬಿಟ್ಬಿಟ್ಟು ಪರ್ಸನಲ್ ಗಾಡಿಗೆ ಹಾಕ್ತಾ ಇದೀರಾ ನೀವು? ಹಾಕ್ರಿ, ಸ್ಟೇಷನ್ಗೆ ಹೋಗಿ ಕುತ್ಕೊಂತೀನಿ ಇವಾಗ. ಹಾಕ್ರಿ. ಇಷ್ಟೊಂದು ನೀವು ಮುಂದುವರ್ದಿದ್ದೀರಾ ಪೊಲೀಸವ್ರು ನೀವು.
ಈಗ ಆ ಕಡೆ ಬರ್ರಿ ಒಬ್ರು, ಯಾರು ಬರ್ರಿ. ಏ ಬರ್ರಿ
ಹಾ, Police ಗಾಡಿ ಬಿಟ್ಟು ಪರ್ಸನಲ್ ಗಾಡಿಗೆ ಹಾಕ್ತಾ ಇದೀರಾ
ಆ ಕಡೆಯಿಂದ ಹೇಳ್ಕೊಳ್ಳೋಣ.
ಚೂರು ಎತ್ತರ ಬೇಗ
ರೋಡಲ್ಲಿ ನಿಲ್ಸ್ಬಿಟ್ಟು.
ಒಂಚೂರು ಯಾರ್ದು ಇದು ಕಾರು?
ಹಾಕ್ರಿ, ನಂದೇ ನಂದೇ ಕಾರು ಹಾಕ್ರಿ.
ಒಂಚೂರು ಲೈಟ್ ಹಾಕಿ ಒಳಗಡೆ.
ಹಾಕ್ತೇನೆ
ಹೇಳ್ಕೊಳ್ಳಿ ಹಿಂದೆಯಿಂದ.
ಹಾಕ್ರಿ.
ಬೇಗ ಬೇಗ ಚೂರು ಇರಿ ಇರಿ, ಇರ ಮುಗೀತ.
ಹಾ, ಅರ್ಧ ಗಂಟೆಯಿಂದ ನಿಂತ್ಕೊಂಡು ನೋಡ್ತಾನೆ ಇದ್ದೀರಾ ನೀವು.